ಎಲ್ಲರಿಗೂ ನಮಸ್ಕಾರ, ನಾನು Geluve Namma Guri. ಹೆಣ್ಣು ಮಕ್ಕಳ ಆಸ್ತಿಯನ್ನ ನೀವು ಅವರ ಒಂದು ಸಹಿಯನ್ನ ಇರಲಾರ್ದೇನೆ ಏನಾದರೂ ಜಮೀನನ್ನ ಮಾರಾಟ ಮಾಡಿದ್ರೆ ಮುಂದೆ ಏನಾಗ್ತದೆ ಅಂತ ಹೇಳಿ ಇಲ್ಲಿ ಸುಪ್ರೀಂ ಕೋರ್ಟ್ ಒಂದು ಮಾಹಿತಿಯನ್ನು ಕೂಡ ತಿಳಿಸಿದೆ. ಒಂದು ವೇಳೆ ನಿಮ್ಮ ತವರು ಮನೆಯಲ್ಲಿ ನಿಮ್ಮ ಒಂದು ಸಹಿ ಆಗಿರ್ಬೋದು ಅಥವಾ ಯಾವುದೇ ರೀತಿಯಾಗಿ ಯಾವ್ದಾದ್ರು ಒಂದು ಒಪ್ಪಿಗೆ ಇರಲಾರ್ದೇನೆ ಅಕಸ್ಮಾತ್ತಾಗಿ ಜಮೀನನ್ನ ಏನಾದ್ರೂ ಮಾರಾಟವಾಗಿದ್ರೆ ಕಾನೂನು ಏನ್ ಹೇಳ್ತದಂತ ಇಲ್ಲಿ ನೋಡುವುದಾದ್ರೆ ಆ ಒಂದು ಮಾರಾಟ ಮಾಡಿರುವಂತದ್ದು ಊರ್ಜಿತವಾಗುತ್ತೋ ಅಥವಾ ರದ್ದಾಗುತ್ತದೋ ಎನ್ನುವಂಥದ್ದನ್ನ ಒಂದು ಮಾಹಿತಿನ ನಾನು ಇಲ್ಲಿ ತಿಳಿಸಿಕೊಡ್ತೀನಿ ನಿಮಗೆ. ಈ ಒಂದು ಸಂಪೂರ್ಣ ಮಾಹಿತಿಗಾಗಿ ನನ್ನ ಈ ಒಂದು Geluve Namma Guri ಯೂಟ್ಯೂಬ್ ಚಾನಲ್ ಅನ್ನ ಎಲ್ಲರೂ ಲೈಕ್ ಕೊಡಿ. ನನ್ನ ಚಾನಲ್ಗೆ ಹೊಸಬರು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗ್ರಿ. ನೋಡಿ, ನಮ್ಮ ಒಂದು ಮಾಹಿತಿನ ಶುರು ಮಾಡ್ತೇನೆ. ಇಲ್ಲಿ ಮೊದಲಿಗೆ ನೀವು ಒಂದು ವಿಷಯ ನೆನಪಿಟ್ಟುಕೊಳ್ಬೇಕು, ಮಾರಾಟವಾದಂತ ಒಂದು ಆಸ್ತಿ ಹೆಂಗಿರ್ತದ ಅಂತ ಹೇಳಿ. ಇದರಲ್ಲಿ ಎರಡು ಭಾಗವಾಗಿ ಮಾರ್ಪಡ್ತದೆ, ಪಿತ್ರಾರ್ಜಿತ ಆಸ್ತಿ, ಆನಂತರ ಸ್ವಯಾರ್ಜಿತ ಆಸ್ತಿ. ಇಲ್ಲಿ ಪಿತ್ರಾರ್ಜಿತ ಆಸ್ತಿ ಅಂದ್ರೆ ಪಿತ್ರಾರ್ಜಿತ ಮೀನ್ಸ್ ಪೂರ್ವಜರ, ಎರಡು ಒಂದೇ. ಅಂದ್ರೆ ಮುತ್ತಜ್ಜ, ನಮ್ಮ ಭಾಗದ ಕಡೆ ಇದನ್ನೆಲ್ಲರೂ ಹಿರಿಯರ ಆಸ್ತಿ ಅಂತ ಕರೀತಾರೆ. ಅಜ್ಜ ಅಥವಾ ತಂದೆಗೆ ಬಳುವಳಿಯಾಗಿ ಅವರಿಗೆ ಬಂದಂತ ಒಂದು ಆಸ್ತಿಯನ್ನ ಅದನ್ನ ಇಲ್ಲಿ ಪೂರ್ವಜರ ಆಸ್ತಿ ಅಂತ ಹೇಳ್ತೇವೆ ನಾವು. ಆನಂತರ ಇಲ್ಲಿ ಸ್ವಯಾರ್ಜಿತ ಅಂದ್ರೆ ಹೇಗಿರ್ತದಂದ್ರೆ ಸೆಲ್ಫ್ ಅಕ್ವೈರ್ಡ್ ಪ್ರಾಪರ್ಟಿ, ಅಂದ್ರೆ ನಿಮ್ಮ ತಂದೆ ಸ್ವಂತ ದುಡಿಮೆಯ ಮೇಲೆ ಖರೀದಿಯನ್ನು ಮಾಡಿರ್ತಕ್ಕಂಥ ಆಸ್ತಿ, ಅದನ್ನ ಇಲ್ಲಿ ಸೆಲ್ಫ್ ಅಕ್ವೈರ್ಡ್ ಪ್ರಾಪರ್ಟಿ ಅಂತ ಹೇಳ್ತೇವೆ ನಾವು, ಸ್ವಯಾರ್ಜಿತ ಆಸ್ತಿ. ಆದ್ರೆ ಇಲ್ಲಿ ಏನಾದ್ರೂ ಪೂರ್ವಜರ ಆಸ್ತಿ ಆಗಿದ್ರೆ ಇಲ್ಲಿ ಎಲ್ಲ ಹೆಣ್ಣು ಮಕ್ಕಳಿಗೆ ಸುಪ್ರೀಂ ಕೋರ್ಟ್ ಒಂದು ದೊಡ್ಡ ಅಧಿಕಾರವನ್ನು ಕೊಟ್ಟಿದೆ. ಇದರಲ್ಲಿ ಎರಡ್ ಸಾವಿರದ ಐದರ ಹಿಂದೂ ಉತ್ತರಾಧಿಕಾರದ ತಿದ್ದುಪಡಿ ಕಾಯ್ದೆಯ ಪ್ರಕಾರ ವಿನೀತಾ ಶರ್ಮಾ ವರ್ಸಸ್ ರಾಕೇಶ್ ಶರ್ಮಾ ಇವರ ತೀರ್ಪಿನ ಪ್ರಕಾರ ಹೆಣ್ಣು ಮಕ್ಕಳು ಹುಟ್ಟಿದಾಗಲಿನಿಂದ ಆ ಒಂದು ಆಸ್ತಿಗೆ ಸಮಾನ ಹಕ್ಕುದಾರರಾಗಿರ್ತಾರೆ. ಇದರಲ್ಲಿ ಎರಡನೇದು ಏನ್ ಹೇಳ್ತದಂದ್ರೆ ತಂದೆ ಬದುಕಿರಬಹುದು ಅಥವಾ ಬದುಕದೇ ಇರಬಹುದು, ಇದರಂತೆಯೇ ಮದುವೆ ಆಗಿರಬಹುದು ಅಥವಾ ಆಗದೇನೆ ಇರಬಹುದು. ಗಂಡು ಮಕ್ಕಳಿಗೆ ಎಷ್ಟು ಹಕ್ಕಿದೆಯಲ್ಲ ಅದರಲ್ಲಿ ಹೆಣ್ಣು ಮಕ್ಕಳಿಗೂ ಕೂಡ ಅಷ್ಟೇ ಹಕ್ಕಿದೆ. ಯಾಕಂದ್ರೆ ಇಲ್ಲಿ ಆಗುವಂತ ಪರಿಣಾಮ ಏನಂದ್ರೆ, ಒಂದು ವೇಳೆ ಅಕಸ್ಮಾತ್ತಾಗಿ ನೀವು ಪೈತೃಕ ಆಸ್ತಿಯನ್ನ ನಿಮ್ಮ ಒಂದು ಸಹಿಯನ್ನ ಇರಲಾರ್ದೇನೆ ತಂದೆ ಅಥವಾ ಸಹೋದರರು ಏನಾದ್ರೂ ಮಾರಾಟವನ್ನ ಮಾಡಿದ್ರೆ ಆ ಒಂದು ಮಾರಾಟ ಮಾಡಿರುವಂತದ್ದು ಕಾನೂನುಬದ್ಧವಾಗಿರುವುದಿಲ್ಲ. ಯಾಕಂದ್ರೆ ನೀವು ಒಂದು ವೇಳೆ ಕೋರ್ಟಿನ ಮೆಟ್ಟಿಲೇರಿ ನಿಮ್ಮ ಪಾಲಿಗೆ ಬಂದಿರತಕ್ಕಂತ ಒಂದು ಆಸ್ತಿಯನ್ನ ವಾಪಸ್ ಮರಳಿ ಪಡ್ಕೊಳ್ಳಬಹುದು ನೀವು. ಇಲ್ಲಾಂದ್ರೆ ಆ ಒಂದು ಮಾರಾಟ ಮಾಡಿರುವಂತದ್ದನ್ನ ರದ್ದುಪಡಿಸ್ಲಿಕ್ಕೂ ಬರ್ತದೆ. ಯಾಕಂದ್ರೆ ಆ ಒಂದು ತಂದೆಯ ಆಸ್ತಿ ಅಕಸ್ಮಾತ್ತಾಗಿ ಸ್ವಯಾರ್ಜಿತವಾಗಿದ್ರೆ, ಸೆಲ್ಫ್ ಅಕ್ವೈರ್ಡ್, ಆ ಒಂದು ಆಸ್ತಿಯನ್ನ ಸ್ವಂತ ದುಡಿಮೆಯ ಮೇಲೆ ಖರೀದಿಯನ್ನು ಮಾಡಿದ್ರೆ ಅದನ್ನ ಯಾರಿಗೆ ಬೇಕಾದ್ರೂ ಮಾರಾಟ ಮಾಡಬಹುದು, ಇಲ್ಲಾಂದ್ರೆ ಬರ್ನು ಕೊಡಬಹುದು. ಇದಕ್ಕೆ ಹೆಣ್ಣು ಮಗಳ ಸಹಿ ಬೇಕಾಗುವುದಿಲ್ಲ. ಯಾಕಂದ್ರೆ ಇಂಥ ಈ ಒಂದು ವಿಚಾರದಲ್ಲಿ ಹೇಳಬೇಕಾದ್ರೆ ಮಗಳು ಹಕ್ಕು ಕೇಳುವಂತದ್ದು ಇರುವುದಿಲ್ಲ ಇಲ್ಲಿ. ಆದರೆ ತಂದೆ ತೀರಿಕೊಂಡ ನಂತರ ಅವರು ವಿಲ್ ಬರೆಯದೆ ಹೋಗಿದ್ರೆ ಆ ಒಂದು ಆಸ್ತಿಯನ್ನ ಸಮಾನ ಪಾಲಿಗೆ ಮಗಳಿಗೂ ಕೂಡ ಸಿಗುತ್ತದೆ. ಇದರಲ್ಲಿ ಇನ್ನೊಂದು ವಿಷಯ ಬರ್ತದೆ ಮುಖ್ಯವಾಗಿ, ಈಗಾಗಲೇ ಆ ಒಂದು ಜಮೀನನ್ನು ಮಾರಾಟ ಮಾಡಿರ್ತಾರೆ, ಮಾರಾಟ ಮಾಡಿ ಹೋಗಿದ್ರೆ ಏನ್ ಮಾಡಬಹುದು ಇಂಥ ಒಂದು ವಿಚಾರವನ್ನ ಕೂಡ ಹುಡ್ತದೆ. ಅದಕ್ಕೆ ಯಾವುದೇ ರೀತಿಯಾಗಿ ಹೆದರಬಾರದು. ಯಾಕಂದ್ರೆ ಆ ಒಂದು ಆಸ್ತಿಯನ್ನ ಮಾರಾಟ ಮಾಡಿದ್ರು ಕೂಡ ನಿಮಗೆ ನ್ಯಾಯ ಸಿಗುವಂತ ಒಂದು ದಾರಿಗಳು ಕೂಡ ಇದಾವೆ. ಅದರಲ್ಲಿ ಲೀಗಲ್ ನೋಟಿಸ್ ಅಂತ ಬರ್ತದೆ. ಹೇಳ್ಬೇಕಂದ್ರೆ ನೀವು ಅಲ್ಲಿ ಏನ್ ಮಾಡ್ಬೇಕಂದ್ರೆ ಮೊದಲಿಗೆ ತಮ್ಮ ಒಂದು ವಕೀಲರ ಮುಖಾಂತರ ಆಸ್ತಿ ಖರೀದಿ ಮಾಡಿದಂತವರಿಗೆ ಮತ್ತು ಆ ಒಂದು ಮನೆಯವರಿಗೆ ನೋಟಿಸ್ ಅನ್ನ ಕಳಿಸಿ, ನನ್ನ ಒಂದು ವ್ಯವಹಾರ ಇರ್ಲಾರ್ದೇನೆ ನೀವು ಈ ಒಂದು ಆಸ್ತಿ ಹೇಗೆ ಖರೀದಿ ಮಾಡಿದ್ರಿ, ಇದರಲ್ಲಿ ನನಗೂ ಒಂದು ಅರ್ಧ ಭಾಗ ಬರಬೇಕು, ನನ್ನ ಪಾಲಿಗೂ ಬರಬೇಕು ಎನ್ನುವಂತ ಒಂದು ಹೇಳಿಕೆಯನ್ನು ಕೊಡಬೇಕು ನೀವು.
ಆನಂತರ ದಾವೆ ಹೂಡುವುದಂತ ಬರ್ತದೆ ಇಲ್ಲಿ. ಇದಕ್ಕೆ ಸಂಬಂಧಪಟ್ಟಂತೆ ಸಿವಿಲ್ ಕೋರ್ಟ್ನಲ್ಲಿ ಆ ಒಂದು ಭಾಗದ ದಾವೆಯನ್ನ ಕೊಡಬಹುದು. ಏನಾದರೂ ಆಸ್ತಿಯನ್ನ ಮಾರಾಟ ಮಾಡಿ ಹನ್ನೆರಡು ವರ್ಷದ ಒಳಗಾಗಿ ನೀವು ಏನಾದರೂ ದಾವೆಯನ್ನ ಹೂಡಿದ್ರೆ ನಿಮ್ಮ ಆಸ್ತಿ ನಿಮಗೆ ಸಿಗುವಂತ ಸಾಧ್ಯತೆಗಳು ಹೆಚ್ಚಿನ ಪ್ರಮಾಣದಲ್ಲಿ ಇರ್ತವೆ ಇಲ್ಲಿ. ಯಾಕಂದ್ರೆ ಇಲ್ಲಿ ಆ ಒಂದು ಖರೀದಿದಾರರ ಎಚ್ಚರದ ಬಗ್ಗೆ ಹೇಳ್ಬೇಕಾದ್ರೆ, ಯಾರು ಆ ಒಂದು ಆಸ್ತಿಯನ್ನ ಕೊಂಡುಕೊಂಡಿರ್ತಾರಲ್ಲ ಅಂತವರಿಗೆ ನಿಮ್ಮ ಒಂದು ಸಹಿಯನ್ನ ಇರ್ಲಾರ್ದೇನೆ ಅದರಲ್ಲಿ ಆ ಒಂದು ಆಸ್ತಿ ಪೂರ್ಣವಾಗಿ ಸಿಗುವುದಿಲ್ಲ ನಿಮಗೆ. ಏನಾದರೂ ಆಕಸ್ಮಿಕವಾಗಿ ಕೋರ್ಟ್ನ ತೀರ್ಪು ಬಂದ್ರೆ ಅವರು ನಿಮಗೆ ಬಂದಿರತಕ್ಕಂಥ ಒಂದು ಪಾಲನ್ನ ಬಿಟ್ಟು ಕೊಡ್ಬೇಕಾಗ್ತದ, ಇಲ್ಲಾಂದ್ರೆ ಅದಕ್ಕೆ ತಕ್ಕಂತ ಒಂದು ಪರಿಹಾರವನ್ನಾದ್ರೂ ಕೊಡ್ಬೇಕಾಗ್ತದ. ಯಾಕಂದ್ರೆ ಇಲ್ಲಿ ನೆನಪಿಡ್ಬೇಕಾಗಿರ್ತಕ್ಕಂಥ ಒಂದು ಮಾಹಿತಿ ಏನಂದ್ರೆ, ಇಲ್ಲಿ ನೀವು ಸಹಿಯನ್ನ ಹಾಕುವಂತ ಒಂದು ಸಂದರ್ಭದಲ್ಲಿ ಮುಚ್ಚಳಿಕೆಯ ಪತ್ರ ಅಂತ ಬರ್ತದೆ ಅಲ್ಲಿ. ಈ ಒಂದು ಮುಚ್ಚಳಿಕೆ ಪತ್ರ ಆಗಿದೆ ಅಥವಾ ಇಲ್ಲ ಎನ್ನುವಂಥದ್ದನ್ನು ನೀವು ಸಂಪೂರ್ಣವಾಗಿ ಗಮನಿಸಬೇಕು. ಯಾಕಂದ್ರೆ ಆ ಒಂದು ಹಕ್ಕನ್ನ ಬಿಟ್ಟುಕೊಟ್ಟು ಸಹಿಯನ್ನ ಮಾಡಿದ್ರೆ ಮತ್ತೊಮ್ಮೆ ಕೇಳಲಿಕ್ಕೆ ಬರುವುದಿಲ್ಲ. ಯಾಕಂದ್ರೆ ಆ ಒಂದು ಆಸ್ತಿಯನ್ನ ಮಾರಾಟವಾಗಿ ಹಲವಾರು ವರ್ಷಗಳಾಗಿದ್ರೆ, ಅಂದ್ರೆ ಹನ್ನೆರಡು ವರ್ಷಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ನೀವು ಆ ಒಂದು ಕೋರ್ಟಿನ ಒಪ್ಪಿಗೆ ಆಗಿರ್ತಕ್ಕಂಥ ಒಂದು ಕೇಸನ್ನ ಗೆಲ್ಲುವಂಥದ್ದು ಬಹಳ ಕಷ್ಟಕರವಾಗ್ತದ. ಹಾಗಾಗಿ ಈ ಒಂದು ಗಮನಕ್ಕೆ ಬಂದಂತ ಮಾಹಿತಿಯನ್ನ ಕೇಳಿ ತಡ ಮಾಡಬಾರ್ದು ನೀವು. ಹೆಣ್ಣು ಮಕ್ಕಳು ಅಭಯಲೇರಲ್ಲ, ಯಾಕಂದ್ರೆ ಇದರ ಒಂದು ಕಾನೂನು ನಿಮ್ಮ ಜೊತೆಗಿದೆ. ನಿಮಗೆ ತವರು ಮನೆಯ ಪ್ರೀತಿ ಬಹಳ ಮುಖ್ಯ. ಆದರೆ ನಿಮಗೆ ಇಲ್ಲಿ ಏನಾದರೂ ಮೋಸವಾದಾಗ ಸುಮ್ಮನೆ ಇರಬಾರ್ದು. ನಿಮಗೆ ಒಂದು ಬಂದಿರತಕ್ಕಂಥ ಹಕ್ಕನ್ನ ಬಿಟ್ಟು ಕೊಡ್ಲಿಕ್ಕೆ ಹೋಗಬಾರ್ದು. ಈ ಒಂದು ಮಾಹಿತಿಯನ್ನ ನಿಮಗೆ ಉಪಯುಕ್ತ ಅನಿಸಿದರೆ ನನ್ನ ಈ ಒಂದು ಮಾಹಿತಿಯನ್ನು ಶೇರ್ ಮಾಡ್ಕೊಳ್ಳಿ, ನನ್ನ ವಿಡಿಯೋಗೆ ಲೈಕ್ ಕೊಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟೋ ಜನ ಹೆಣ್ಣು ಮಕ್ಕಳಿಗೆ ಈ ಒಂದು ಕಾನೂನಿನ ಆಸ್ತಿ ಮಾಹಿತಿ ಗೊತ್ತಿರುವುದಿಲ್ಲ, ತುಂಬಾ ಪ್ರಮಾಣದಲ್ಲಿ ಮೋಸ ಹೋಗ್ತಾ ಇರ್ತಾರೆ. ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗೋನು. ಎಲ್ಲರಿಗೂ ಧನ್ಯವಾದ.